ಅಡುಗೆ ವೆಚ್ಚ, ಅದರ ಲಭ್ಯತೆ ಮತ್ತು ಊಟದ ಸೇವನೆಯ ಕುರಿತು ಪರಿಶೀಲನೆ. ಒಂದು ದಿನಕ್ಕೆ 1ರಿಂದ 5ನೇ ತರಗತಿಯ ಒಬ್ಬ ವಿದ್ಯಾರ್ಥಿಗೆ ಹಾಗೂ 6ರಿಂದ 10ನೇ ತರಗತಿಯ ಒಬ್ಬ ವಿದ್ಯಾರ್ಥಿಗೆ ನಿಗದಿಪಡಿಸಿರುವ ಅಡುಗೆ ತಯಾರಿಕಾ ವೆಚ್ಚ ಎಷ್ಟು? 6ರಿಂದ 10ನೇ ತರಗತಿ ಒಂದು ಮಗುವಿಗೆ ಒಂದು ದಿನಕ್ಕೆ 8.17 ಪೈಸೆ ಅಡುಗೆ ತಯಾರಿಕಾ ವೆಚ್ಚ. 6ರಿಂದ 10ನೇ ತರಗತಿಯ 154 ಮಕ್ಕಳಿಗೆ ತಗುಲುವ ಅಡುಗೆ ತಯಾರಿಕಾ ವೆಚ್ಚ 1258 ರೂಪಾಯಿ 18 ಪೈಸೆ, ಒಟ್ಟು 1808 ರೂಪಾಯಿ. ಭೇಟಿ ನೀಡಿದ ದಿನದಂದು ಬಿಸಿಯೂಟ ಸಿದ್ಧಪಡಿಸುವಾಗ ಹಾಜರಾಗಿರುವ ಒಟ್ಟು ಫಲಾನುಭವಿಗಳಿಗೆ ಲೆಕ್ಕಾಚಾರ ಮಾಡಿರುವ ಹಾಗೂ ಬಳಸಿರುವ ಅಡುಗೆ ತಯಾರಿಕಾ ವೆಚ್ಚವೆಷ್ಟು? 1ರಿಂದ 5ನೇ ತರಗತಿಯ 78 ಮಕ್ಕಳಿಗೆ ತಗುಲುವ ಅಡುಗೆ ತಯಾರಿಕಾ ವೆಚ್ಚ 425 ರೂಪಾಯಿ ಹಾಗೂ 6ರಿಂದ 10ನೇ ತರಗತಿಯ 118 ಮಕ್ಕಳಿಗೆ ತಗುಲುವ ಅಡುಗೆ ತಯಾರಿಕೆ ವೆಚ್ಚ 964 ರೂಪಾಯಿ, ಒಟ್ಟು ಅಡುಗೆ ತಯಾರಿಕೆ ವೆಚ್ಚ 1389 ರೂಪಾಯಿ. ಅಡುಗೆ ಕೇಂದ್ರದಲ್ಲಿ ಕೆಲಸ ಮಾಡುವ ಸಿಬ್ಬಂದಿ, ಅಡುಗೆ ಸಹಾಯಕರ ಸಂಖ್ಯೆ ಮತ್ತು ಆಯ್ಕೆ. ಲಕ್ಷ್ಮೀ ಅಡುಗೆ ಕೇಂದ್ರದಲ್ಲಿ ಕೆಲಸ ಮಾಡುವ ಮುಖ್ಯ ಅಡುಗೆ ಸಿಬ್ಬಂದಿ ಹಾಗೂ ಸಹಾಯ ಅಡುಗೆಯವರ ಸಂಖ್ಯೆ: ಲಕ್ಷ್ಮೀ ಶಂಕರ ಗರಗ್, ಗೋಪಿಕಾ ಪರಶುರಾಮ್ ಮಿರಾಶಿ, ಸಾವಿತ್ರಿ ದೇಮನ ಬಾಂದುರ್ಗಿ, ರಮೀಜಾ ಖಾಜಾ ಸಾಬ್ ಅಂಬುರ್ಗಿ. 3700 ಮುಖ್ಯ ಅಡುಗೆಯವರಿಗೆ ಹಾಗೂ 3600 ಸಹಾಯಕ ಅಡುಗೆಯವರಿಗೆ ನೀಡುತ್ತಿರುವುದು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಭೋಜನ ಮಾತೆಯವರಿಂದ ಕೇಳಿ ಮಾಹಿತಿ ಪಡೆಯಲಾಗಿದೆ. ಎಲ್ಲ ಅಡುಗೆ ಸಿಬ್ಬಂದಿಗಳು ಶಾಲಾ ಅಡುಗೆ ಕೇಂದ್ರದಲ್ಲಿ ಸಮರ್ಪಕವಾಗಿ ಹಾಗೂ ಸಕಾಲದಲ್ಲಿ ಹಾಜರಾಗಿ ಅಡುಗೆ ಕಾರ್ಯನಿರ್ವಹಿಸುತ್ತಿರುವರೆ ಹಾಗೂ ಎಲ್ಲ ಅಡುಗೆ ಸಿಬ್ಬಂದಿಯವರು ಸಮರ್ಪಕವಾಗಿ ಹಾಗೂ ಸಕಾಲದಲ್ಲಿ ಹಾಜರಾಗಿ ಅಡುಗೆ ಕಾರ್ಯನಿರ್ವಹಿಸುವುದು ಗಮನಿಸಲಾಗಿದೆ. ಎಲ್ಲ ಅಡುಗೆ ಸಿಬ್ಬಂದಿಗಳು ಅಡುಗೆ ಕೇಂದ್ರದಲ್ಲಿ ಎಪ್ರಾನ್ ಹಾಗೂ ತಲೆಗವಸು ಧರಿಸುತ್ತಿರುವುದು ಗಮನಿಸಲಾಗಿದೆ. ಅಡುಗೆ ಸಿಬ್ಬಂದಿಗಳಿಗೆ ಪೂರ್ಣ ಪ್ರಮಾಣದ ಮಾಹಿತಿ ಇರುವುದು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಮಧ್ಯಾಹ್ನ ಉಪಹಾರ ಯೋಜನೆಗೆ ಸಂಬಂಧಿಸಿದ ಪಾಸ್ಬುಕ್ ಪರಿಶೀಲನೆ. ಜಂಟಿ ಬ್ಯಾಂಕ್ ಖಾತೆ SDMC ಹಾಗೂ ಮುಖ್ಯ ಶಿಕ್ಷಕರ ಹೆಸರಿನಲ್ಲಿರುವುದು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಭೇಟಿ ನೀಡಿದ ದಿನದಂದು ಅಕ್ಷರ ದಾಸೋಹ ಖಾತೆಯಲ್ಲಿರುವ ಅನುದಾನದ ಉಳಿಕೆ ಮೊತ್ತ 2301 ರೂಪಾಯಿ. ಒಟ್ಟು ಅನುದಾನದ ಮೊತ್ತ 5,06,048 ರೂಪಾಯಿ. ಬಿಡುಗಡೆಗೊಂಡಿರುವ ಅನುದಾನದಲ್ಲಿ ಯಾವುದೇ ವ್ಯತ್ಯಾಸ ಕಂಡುಬಂದಿರುವುದಿಲ್ಲ. ಆದರೆ ಖರ್ಚಾದ ಅನುದಾನದಲ್ಲಿ ವ್ಯತ್ಯಾಸ ಕಂಡುಬಂದಿರುತ್ತದೆ. ಶಾಲೆಯಲ್ಲಿ ಪೂರಕ ಆಹಾರ ವಿದ್ಯಾರ್ಥಿಗಳಿಗೆ ವಿತರಿಸುವ ಕುರಿತು. ಡಿಸೆಂಬರ್ ತಿಂಗಳಿಂದ ಸರ್ಕಾರದಿಂದ ಆಹಾರ ಧಾನ್ಯಗಳು ಪೂರೈಕೆಯಾಗುತ್ತಿಲ್ಲ ಎಂದು ಮುಖ್ಯ ಶಿಕ್ಷಕರ ಸಂದರ್ಶನ ವೇಳೆಯಲ್ಲಿ ಗಮನಿಸಲಾಗಿದೆ. ಸಾಮಾಜಿಕ ತಂಡದ ಅಭಿಪ್ರಾಯ: ಪೋಷಕರ ಅಭಿಪ್ರಾಯ ಮೇರೆಗೆ ಚುಕ್ಕಿ ಮಾತ್ರ ನೀಡಲಾಗುತ್ತಿದೆ. ಉಳಿದ ದಿನಗಳಲ್ಲಿ ಮೊಟ್ಟೆ ವಿತರಿಸುತ್ತಿರುವುದು ಗಮನಿಸಲಾಗಿದೆ. ಇದರಲ್ಲಿ ಮಕ್ಕಳ ಅಭಿರುಚಿಗೆ ತಕ್ಕಂತೆ ಪೌಷ್ಟಿಕ ಆಹಾರ ಪೂರೈಕೆ ಆಗುತ್ತಿಲ್ಲ. ಬಿಸಿ ಊಟವನ್ನು ವಿದ್ಯಾರ್ಥಿಗಳಿಗೆ ವಿತರಿಸುವ ಕುರಿತು. ಮಕ್ಕಳಿಗೆ ಸಾಕಾಗುವಷ್ಟು ಊಟದ ತಟ್ಟೆ ಇಲ್ಲದಿರುವುದು ಸಾಮಾಜಿಕ ಪರಿಶೋಧನೆ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಸಾಮಾಜಿಕ ಪರಿಶೋಧನೆಯ ತಂಡದ ಅಭಿಪ್ರಾಯ: ಮಕ್ಕಳು ಒಟ್ಟಿಗೆ ಕುಳಿತು ಊಟ ಮಾಡಲು ಭೋಜನಾಲಯದ ವ್ಯವಸ್ಥೆ ಇಲ್ಲದಿರುವುದು ಗಮನಿಸಲಾಗಿದೆ. ಫಲಾನುಭವಿಗಳ ಸಂಖ್ಯೆಯ ಅಡ್ಡ ಪರಿಶೀಲನೆ. ಮಧ್ಯಾಹ್ನದ ಉಪಹಾರ ಯೋಜನೆಗೆ ನೋಂದಣಿಯಾದ ಫಲಾನುಭವಿಗಳ ಮಕ್ಕಳ ಸಂಖ್ಯೆ 255, ದಾಖಲಾತಿಯಂತೆ ಸರಿಯಾಗಿದೆ. ಭೇಟಿ ನೀಡಿದ ದಿನದಂದು ಹಾಜರಿರುವ ಮಕ್ಕಳ ಸಂಖ್ಯೆ 195. ಭೇಟಿ ನೀಡಿದ ದಿನದಂದು ಆರು ಮಕ್ಕಳು ಗೈರು ಹಾಜರಾಗಿರುವುದು ಗಮನಿಸಲಾಗಿದೆ. ಶಾಲಾ ಕಚೇರಿಯ ದಾಖಲಾತಿಯಂತೆ ಬಿಸಿಯೂಟ ಸ್ವೀಕರಿಸಿದ ಪ್ರಯೋಜನ ಪಡೆದ ಫಲಾನುಭವಿಗಳ ಸಂಖ್ಯೆ 255. 58 ಮಕ್ಕಳು ಗೈರು ಹಾಜರಾಗಿರುವುದು ಮತ್ತು ಎರಡು ಮಕ್ಕಳು ಗೃಹ ಆಧಾರಿತ ನಿರಂತರ ಗೈರು ಹಾಜರಾಗಿರುವುದು ಗಮನಿಸಲಾಗಿದೆ. ಭೌತಿಕ ಹಾಜರಾತಿ ಹಾಗೂ ಸ್ಯಾಟ್ಸ್ MDM ಹಾಜರಾತಿ ತಾಳೆಯಾಗುತ್ತಿದೆಯೇ? ಇಲ್ಲ. ಭೇಟಿ ನೀಡಿದ ದಿನದಂದು MDM ಯೋಜನೆಯ ಸಂಬಂಧಿಸಿದಂತೆ ಗೈರು ಹಾಜರಾಗಿರುವ ಮಕ್ಕಳಿಗೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಹಾಜರಾತಿ ಹಾಕಿರುವುದು ಗಮನಿಸಲಾಗಿದೆ. ಒಟ್ಟು ದಾಖಲಾತಿ 255ರಲ್ಲಿ ಭೇಟಿ ನೀಡಿದ ದಿನದಂದು ತಲೆ ಎಣಿಕೆಯಂತೆ 195 ಮಕ್ಕಳು ಹಾಜರಾಗಿರುವುದು ಸಾಮಾಜಿಕ ಪರಿಶೋಧನೆ ವೇಳೆಯಲ್ಲಿ ಗಮನಿಸಲಾಗಿದೆ. ಸಾಮಾಜಿಕ ತಂಡದ ಅಭಿಪ್ರಾಯಗಳು: ಒಟ್ಟು ದಾಖಲಾತಿ ಪ್ರಕಾರ 255 ಮಕ್ಕಳಲ್ಲಿ ಗೈರು ಹಾಜರಾಗಿದ್ದ ಮಕ್ಕಳಿಗೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಹಾಜರಾತಿ ಹಾಕಿರುವುದು ಗಮನಿಸಲಾಗಿದೆ..